10 ತಿಂಗಳ ಬಳಿಕ ಹಾಸನ ಜಿಲ್ಲೆಗೆ ಭವಾನಿ ರೇವಣ್ಣ ಎಂಟ್ರಿ. ಹಾಸನ ಜಿಲ್ಲೆಗೆ ಭವಾನಿಗೆ ನಿರ್ಬಂಧಿಸಿತ್ತು ನ್ಯಾಯಾಲಯ. ಬೆಂಗಳೂರಿನಲ್ಲಿಯೇ ಭವಾನಿ ರೇವಣ್ಣ ನೆಲೆಸಿದ್ರು. ಷರತ್ತನ್ನ ಸಡಲಿಸಿದ ಹಿನ್ನೆಲೆಯಲ್ಲಿ ಹಾಸನಕ್ಕೆ ಭವಾನಿ ಆಗಮಿಸಿದ್ದಾರೆ. ಭವಾನಿಗೆ ಅದ್ಧೂರಿ ಸ್ವಾಗತ ಕೋರಿದ್ದಾರೆ ಜೆಡಿಎಸ್ ಕಾರ್ಯಕರ್ತರು. ಹಿರಿಸಾವೆ, ಚನ್ನರಾಯಪಟ್ಟಣ, ಹೊಳೆನರಸೀಪುರದಲ್ಲಿ ಭವಾನಿಗೆ ಸ್ವಾಗತ. ಭವಾನಿ ಬರ್ತಾ ಇದ್ದ ಹಾಗೆ ಪಟಾಕಿ ಸಿಡಿಸಿ ಸಂಭ್ರಮಿಸಿದ್ದಾರೆ ಕಾರ್ಯಕರ್ತರು. ಹೂಮಳೆಗರೆದು ಆರತಿ ಎತ್ತಿ ಸ್ವಾಗತಿಸಿದ್ದಾರೆ.
ಮಾಜಿ ಪ್ರಧಾನಿ HD ದೇವೇಗೌಡರ ಸೊಸೆ HD ರೇವಣ್ಣವರ ಪತ್ನಿ ಭವಾನಿ ರೇವಣ್ಣವರು ಇವತ್ತು ರಿಲ್ಯಾಕ್ಸ್ ಡೇ. ಈಗ ಅವ್ರು ನಮ್ಮ ಜೊತೆ ಇದ್ದಾರೆ, ಮಾತಾಡಿಸ್ತೇನೆ.
ಇನ್ನೇನಿದೆ ಎಲ್ಲ ಮಾತಾಡಿದ್ನಲ್ಲ.
ಮೇಡಮ್, ಇವತ್ತು ಭಾಳ ಸಂತೋಷದ ದಿನ. ಇವತ್ತು ಭಾಳ 10 ತಿಂಗಳ ನಂತರದಲ್ಲಿ ಇವತ್ತು ಹೊಳೆನರಸೀಪುರದ ನಿವಾಸಕ್ಕೆ ಬಂದಿದ್ದೀರಾ. ಈ ಒಂದು ಸಂತೋಷವನ್ನು ಯಾವ ರೀತಿ ಹಂಚ್ಕೋತೀರಿ?
ಇವತ್ತು ಅದೇ 10 ತಿಂಗಳ ನಂತರನೇ ಬಂದಿರೋದು. ಹಾಗಾಗಿ ಇವತ್ತು ನಮ್ಮ ಏನು ಹಾಸನ ಜಿಲ್ಲೆ ಜನ, ಹೊಳೆನರಸೀಪುರ ತಾಲೂಕು ಎಲ್ಲ ಬೇರೆಯವರು ಕೂಡ ಎಲ್ಲ ನನಗೆ ಅಂದ್ಕೊಂಡಿರಲಿಲ್ಲ ಅಲ್ಲೆಲ್ಲ ಬಂದು ಹಿರಿಸಭೆಯಿಂದನೇ ಜಾಯಿನ್ ಆಗ್ತಾರೆ, ಟೋಲಿಂದ ಜಾಯ್ನ್ ಆಗ್ತಾರೆ ಅಂತ. ನನಗೆ ಆಶ್ಚರ್ಯ ಆಯಿತು ಅವ್ರನ್ನೆಲ್ಲ ಅಲ್ಲಿ ನೋಡಿ. ಹಾಗಾಗಿ ಅವ್ರನ್ನ ಅವ್ರ ಜೊತೆಯಲ್ಲೇ ಕೂಡ ಇಲ್ಲಿವರೆಗೂ ಕರ್ಕೊಂಡು ಬಂದರು. ಹಾಗಾಗಿ ಅವ್ರ ಮುಖದಲ್ಲಿರೋ ಸಂತೋಷ ನೋಡಿ ನನಗೂ ಸಂತೋಷ ಆಯಿತು.
10 ತಿಂಗಳ ನಂತರ ಇಷ್ಟು ಜನಸ್ತೋಮ, ಜೊತೆಗೆ ಬೆಂಬಲಿಗರು, ನಿಮ್ಮ ಹಿತೈಷಿಗಳು, ಇವರು ಇವತ್ತು ಒಂದು ರೀತಿ ಜನಸ್ತೋಮದ ನಡುವೆ ನಿಮ್ಮನ್ನು ಸ್ವಾಗತ ಮಾಡಿದ್ದು, ಜೊತೆಗೆ ಇವತ್ತು ಹೊಳೆನರಸೀಪುರ ನಿವಾಸಕ್ಕೆ ಅಲ್ಲಿಂದ ಇಲ್ಲಿವರೆಗೂ ಒಂದು ರೀತಿ ಮೆರವಣಿಗೆ ರೀತಿ ಕರ್ಕೊಂಬಂದಿದ್ದಾರೆ. ಏನು ಅವರನ್ನು ನೋಡಿದಾಗ ಯಾವ ರೀತಿ ಒಂದು ಫೀಲ್ಸ್ ಬಂತು?
ಅದೇ ನನಗೂ ಹೇಳಿದ್ನಲ್ಲ, ಅಲ್ಲಿ ನೋಡ್ತಿದ್ದಂಗೆ ನಾನು ಸಖತ್ ಶಾಕ್ ಆಯಿತು, ಯಾಕೆ ಇಲ್ಲಿ ಜನ ನಿಂತಿದ್ದಾರೆ ಅಂತ. ಆಮೇಲೆ ಅವರೇ ಹೇಳಿದ್ರು ಎಲ್ಲ ನಿಮ್ಮನ್ನು ಕಾಯ್ತಾ ಇದ್ದೀವಕ್ಕ ಅಂತ. ಹಾಗಾಗಿ ಅವ್ರ ಜೊತೆಯಲ್ಲೇ ಬಂದೆ. ನಾನು ಅಲ್ಲೂ ಹೇಳಿದೆ, ನಾನು ಎಲ್ಲರಿಗೂ ಅಣ್ಣ ಇಲ್ಲಿ ಮಾತಾಡ್ಸಿದ್ದೀನಿ, ವಾಪಸ್ಸು ನೀವು ಹೊರಡಿ, ನಾನು ಊರಿಗೆ ಹೋಗ್ತೀನಿ ಅಂತ. ಇಲ್ಲೇ ಇಲ್ಲ, ನಿಮ್ಮ ಜೊತೆ ಮನೆಗೆ ಬಿಟ್ಟು ಬರೋಕ್ಕೋಸ್ಕರ ಕಾಯ್ತಾ ಇದ್ದೀವಿ ಅಂತ ಎಲ್ಲ ಜೊತೆಯಲ್ಲೇ ಬಂದು ಈಗಲೂ ಕೂಡ ಮನೆ ಮುಂದೆ ಎಲ್ಲರೂ ಕೂಡ ಇದ್ದಾರೆ. ಸಂತೋಷ ಆಯಿತು,
ಇವತ್ತಿನ ಈ ದಿನವನ್ನು, ಈ ಕ್ಷಣವನ್ನು ಯಾವ ರೀತಿ ಹೇಳೋದಕ್ಕೆ ಇಷ್ಟಪಡ್ತೀನಿ?
ಖುಷಿ ಆಗ್ತಾಯಿದೆ ಅಷ್ಟೇ, ಇನ್ನೇನಿಲ್ಲ. ಸಂತೋಷ ಆಗ್ತಿದೆ, ಖುಷಿ ಆಗ್ತಿದೆ. ಮತ್ತು ನನ್ನ ಜನದ ಜೊತೆ ಯಾವಾಗಲೂ ಇರಬೇಕು ಅಂತ ಅನ್ನಿಸ್ತಿದೆ.
ಭವಾನಿ ರೇವಣ್ಣ ಅಂದರೆ ಅವರ ಫಾಲೋವರ್ಸ್ಗಿರ್ಬೋದು, ಅವರ ಅಭಿಮಾನಿಗಳಿರ್ಬೋದು, ನಿಮ್ಮನ್ನು ನಂಬ್ಕೊಂಡಂಥವರು ಹಾಸನ ಜಿಲ್ಲೆಯ ಕಾರ್ಯಕರ್ತರಿದ್ದರು, ಜೊತೆಗೆ ನಾಯಕರು ಸಹ ಇದ್ದರು. ಅವರಿಂದ ಸ್ವಲ್ಪ ಈಗ 10 ತಿಂಗಳ ಅಂತರ ಇತ್ತು, ಈಗ ಅದು ಮತ್ತೆ ಒಂದಾಗುತ್ತೆ. ಏನು ಹೇಳ್ತೀರಿ?
ಹೌದು, ನಾನು ಇಲ್ಲಿ ಯಾವುದೇ ಒಂದು ರಾಜಕೀಯ ಮಾಡೋಕ್ಕೆ ಬಂದಿದ್ದೀನಿ ಅಥವಾ ರಾಜಕೀಯ ಮಾಡ್ತೀನಿ ಅದು ಯಾವುದೂ ಶಬ್ದ ಇಲ್ಲ, ಯಾವುದೇ ಒಂದು ಇದಿಲ್ಲ.
ಏನೋ ಒಂದು 10 ತಿಂಗಳಿಂದ ಎಲ್ಲ ದೂರ, ಎಲ್ಲರಿಂದ ನಾನು ದೂರ ಆದೆ. ಹಾಗಾಗಿ ಸ್ವಲ್ಪ ಇದೇನಿತ್ತು, ಮತ್ತು ಅವ್ರ ಜೊತೆ ಚೆನ್ನಾಗೇ ಇರಬೇಕು ಅಂತ ನನಗೂ ಆಸೆ, ಅವ್ರಿಗೂ ಆಸೆ. ಇರ್ತೀನಿ ಅವ್ರ ಜೊತೆಯಲ್ಲಿ, ಖುಷಿ ಆಗ್ತಾಯಿದೆ.
ಇದು ಭವಾನಿ ರೇವಣ್ಣವರ ಮಾತುಗಳು. ಈ ದಿನ ಸಾಕಷ್ಟು ಸಂತೋಷ ಆಗಿದೆ. ಜನರ ಜೊತೆ ನಾನು ಹಿಂದಿನಿಂದಲೇ ಇದ್ದೆ, ಕೆಲ ತಿಂಗಳುಗಳ ಕಾಲ ಅಂತರ ಆಯಿತು, ಆದರೆ ಇವತ್ತಿನಿಂದ ಅವ್ರ ಜೊತೆ ಇರ್ತೇನೆ. ಅವರು ಸಹ ಅವರ ಜನಸ್ತೋಮ ಮತ್ತು ಅವರ ಒಂದು ಹಾರೈಕೆಯನ್ನು ನೋಡಿ ಖುಷಿ ಆಯಿತು ಅನ್ನುವಂಥ ಮಾತುಗಳನ್ನು ಭವಾನಿ ರೇವಣ್ಣವರು ಹೇಳ್ಕೊಳ್ತಿದ್ದಾರೆ. ಹಾಸನದಿಂದ ಕ್ಯಾಮ್ರಾಮನ್ ಶರತ್ ಜೊತೆ ಹರೀಶ್, Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.